ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಿಜ್ಞಾನ ವಿಷಯದ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠಕ್ಕೆ ಸಂಬಂಧಪಟ್ಟಂತೆ LBA ಆಧಾರಿತ ಒಂದು ಘಟಕ ಪರೀಕ್ಷೆಯನ್ನ ಮಾದರಿ ಉತ್ತರಗಳೊಂದಿಗೆ ನೋಡೋಣ. ಮೊದಲನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ. ಸೊ ಮೊದಲನೇ ಪ್ರಶ್ನೆ, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವಂತ ದಿಕ್ಕು ಯಾವುದು ಅನ್ನುವಂಥ ಪ್ರಶ್ನೆ. ಸೊ ಆಯ್ಕೆಗಳು, ಮೊದಲನೇದು ಕಾಂತಕ್ಷೇತ್ರ, ಎರಡನೇದು ವಿದ್ಯುತ್ ಪ್ರವಾಹ, ಮೂರನೇದು ವಾಹಕದ ಚಲನೆ, ಆಪ್ಷನ್ ಡಿ ಪ್ರೇರಿತ ವಿದ್ಯುತ್ ಪ್ರವಾಹ. ಸೊ ಇಲ್ಲಿ ಸರಿಯಾದ ಆಯ್ಕೆ ವಿದ್ಯುತ್ ಪ್ರವಾಹ. ಸೊ ಹಾಗಾದ್ರೆ ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ತೋರು ಬೆರಳು ಸೂಚಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಕಾಂತಕ್ಷೇತ್ರ, ಮಧ್ಯದ ಬೆರಳು ಸೂಚಿಸ್ತಕ್ಕಂಥದ್ದು ವಿದ್ಯುತ್ ಪ್ರವಾಹ ಮತ್ತು ಹೆಬ್ಬೆರಳು ಸೂಚಿಸ್ತಕ್ಕಂಥದ್ದು ವಾಹಕದ ಚಲನೆಯ ನೇರ. ಸೊ ಪರೀಕ್ಷೆಗಳಲ್ಲಿ ಈ ಮೂರು ಬೆರಳುಗಳಿಗೆ ಸಂಬಂಧಪಟ್ಟಂತೆ ಯಾವ ಬೇಕಾದ ಪ್ರಶ್ನೆಯನ್ನ ಅವರು ಕೇಳಬಹುದು. ಸೊ ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವ ಉದ್ದವಾದ ನೇರ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಅದರಲ್ಲಿ ಕಾಂತಕ್ಷೇತ್ರವು ಅನ್ನುವಂತಹ ಪ್ರಶ್ನೆ. ಆಯ್ಕೆಗಳು, ಎಲ್ಲ ಬಿಂದುಗಳಲ್ಲಿ ಸಮನಾಗಿರುತ್ತದೆ, ಸೊನ್ನೆ ಆಗಿರುತ್ತದೆ, ನಾವು ಅದರ ತುದಿಯ ಕಡೆಗೆ ಚಲಿಸಿದಂತೆಲ್ಲ ಕಡಿಮೆ ಆಗುತ್ತದೆ, ನಾವು ಅದರ ತುದಿಯ ಕಡೆಗೆ ಚಲಿಸಿದಂತೆಲ್ಲ ಹೆಚ್ಚಾಗುತ್ತದೆ. ಸೊ ಇಲ್ಲಿ ವಿದ್ಯುತ್ ಪ್ರವಾಹವಿರುವ ಉದ್ದವಾದ ನೇರ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಆ ಸೊಲೆನಾಯ್ಡ್ನ ಮಧ್ಯಭಾಗದಲ್ಲಿ ಯಾವಾಗಲೂ ಎಲ್ಲ ಬಿಂದುಗಳಲ್ಲಿ ಕಾಂತಕ್ಷೇತ್ರ ಅಥವಾ ಕಾಂತೀಯ ಬಲರೇಖೆಗಳು ಏನಿರ್ತಾವ ಅಂತಂದ್ರೆ ಎಲ್ಲ ಬಿಂದುಗಳಲ್ಲಿ ಸಮನಾಗಿರುತ್ತವೆ ಅನ್ನುವಂಥದ್ದು ಉತ್ತರ. ಸೊ ಮುಂದಿನ ಪ್ರಶ್ನೆ, ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು. ಆಯ್ಕೆಗಳು, ಅತ್ಯಂತ ಹೆಚ್ಚಾಗಿರುತ್ತದೆ, ಏಕರೂಪವಾಗಿರುತ್ತದೆ, ಸೊನ್ನೆ ಆಗಿರುತ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗಿರುತ್ತದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏಕರೂಪವಾಗಿರುತ್ತದೆ. ಸೊ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಉಳಿದ ನಾಲ್ಕು ಬೆರಳುಗಳು ಸೂಚಿಸುವುದು ಅನ್ನುವಂಥದ್ದು. ಆಯ್ಕೆಗಳು, ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು, ಕಾಂತಕ್ಷೇತ್ರದ ದಿಕ್ಕು, ಪ್ರವಾಹದ ಚಲನೆಯ ದಿಕ್ಕು, ಯಾಂತ್ರಿಕ ಬಲದ ದಿಕ್ಕು. ಸೊ ಇಲ್ಲಿ ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಅದನ್ನು ಆವರಿಸಿರ್ತಕ್ಕಂತಹ ಉಳಿದೆಲ್ಲ ನಾಲ್ಕು ಬೆರಳುಗಳು ಏನು ಸೂಚಿಸ್ತವೆ ಅಂತಂದ್ರೆ ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತವೆ ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಕೊಟ್ಟಿರುವ ಚಿತ್ರಗಳನ್ನ ಗಮನಿಸಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಮುದ್ದು ವಿದ್ಯಾರ್ಥಿಗಳೇ, ಈ ರೀತಿಯ ಚಿತ್ರಾಧಾರಿತ ಪ್ರಶ್ನೆಯನ್ನ ಈ ಪಾಠದಲ್ಲಿ ಬಹಳಷ್ಟು ಕೇಳಲಾಗಿದೆ. ಸೊ ಅದೇ ರೀತಿಯ ಒಂದು ಪ್ರಶ್ನೆಯನ್ನ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಚಿತ್ರ ಎ ಮತ್ತು ಚಿತ್ರ ಬಿ ಅಂತಕ್ಕಂತಹ ಎರಡು ಚಿತ್ರಗಳನ್ನ ಇಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ಚಿತ್ರ ಎ ಅನ್ನ ಗಮನಿಸಿ. ಮೇಲಿನ ಚಿತ್ರಗಳಲ್ಲಿ ಯಾವ ಚಿತ್ರವು ಕಾಂತಕ್ಷೇತ್ರದ ದಿಕ್ಕನ್ನು ಸರಿಯಾಗಿ ತೋರಿಸುವುದಿಲ್ಲ ಅನ್ನುವಂತಹ ಪ್ರಶ್ನೆ ಇದೆ. ಸೊ ಇಲ್ಲಿ ತಾವು ಚಿತ್ರ ಎ ಮತ್ತು ಚಿತ್ರ ಬಿ ಎರಡನ್ನ ಗಮನಿಸ್ತಾ ಇದ್ದೀರಿ. ಮೊದಲೇ ಚಿತ್ರ ಎ ನಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಮೇಲಿನಿಂದ ಕೆಳಗಡೆ ಚಲಿಸ್ತಾ ಇದೆ. ಸೊ ಇಲ್ಲಿ ತಾವು ಅಪ್ಲೈ ಮಾಡ್ತಕ್ಕಂತಹ ರೂಲ್ ಯಾವುದು ಅಂತಂದ್ರೆ ಬಲಗೈ ಹೆಬ್ಬೆರಳು ನಿಯಮ. ಸೊ ಬಲಗೈ ಹೆಬ್ಬೆರಳು ನಿಯಮವನ್ನ ತಾವು ಇಲ್ಲಿ ಅಪ್ಲೈ ಮಾಡಿದಾಗ ಚಿತ್ರ ಎ ನಲ್ಲಿ ನೋಡ್ರಿ, ಕೆಳಗಡೆ ವಿದ್ಯುತ್ ಪ್ರವಾಹದ ದಿಕ್ಕಿದೆ. ಉಳಿದೆಲ್ಲ ಬೆರಳುಗಳು ಅಂದ್ರೆ ನಾಲ್ಕು ಬೆರಳುಗಳು ಏನಿದೆ ಅವು ಕಾಂತಕ್ಷೇತ್ರದ ದಿಕ್ಕನ್ನು ತೋರಿಸ್ತವೆ. ಸೊ ಇಲ್ಲಿ ಕಾಂತಕ್ಷೇತ್ರದ ದಿಕ್ಕು ಈ ರೀತಿಯಾಗಿ ಕರೆಕ್ಟ್ ಆಗಿ ಇರ್ತಕ್ಕಂತಹ ದಿಕ್ಕಿದು, ಹೌದಾ? ಸೊ ಇಲ್ಲಿ ಇದು ವಿದ್ಯುತ್ ಪ್ರವಾಹದ ಚಿತ್ರ ಎ ನಲ್ಲಿ ಕಾಂತಕ್ಷೇತ್ರದ ದಿಕ್ಕಿನ ಸರಿಯಾದ ವಿಧ. ಆದ್ರೆ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಚಿತ್ರ ಎ ನಲ್ಲಿ ವಿರುದ್ಧ ಡೈರೆಕ್ಷನ್ ದೊಳಗ ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸಲಾಗಿದೆ. ಅಂದ್ರೆ ಚಿತ್ರ ಎ ಏನಿದೆ ಇದು ಸರಿಯಾದ ಕಾಂತಕ್ಷೇತ್ರದ ದಿಕ್ಕನ್ನ ತೋರಿಸ್ತಾ ಇಲ್ಲ. ಇನ್ನ ತಾವು ಚಿತ್ರ ಬಿ ಅನ್ನ ಇಲ್ಲಿ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ಇಲ್ಲಿ ತಾವು ಗಮನಿಸಬಹುದು, ವಿದ್ಯುತ್ ಪ್ರವಾಹದ ದಿಕ್ಕು ಕೆಳಗಡೆಯಿಂದ ಮೇಲ್ಗಡೆ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಾಂತಕ್ಷೇತ್ರದ ದಿಕ್ಕು ಏನು ನಾಲ್ಕು ಬೆರಳುಗಳಿವೆ ಅವುಗಳ ದಿಕ್ಕು ಈ ರೀತಿಯಾಗಿರುತ್ತೆ. ಅಂದ್ರೆ ಚಿತ್ರದಲ್ಲಿ ತೋರಿಸತಕ್ಕಂತಹ ಕಾಂತಕ್ಷೇತ್ರದ ದಿಕ್ಕೇನಿದೆ ಸರಿಯಾಗಿದೆ. ಸೊ ಇದರ ಆಧಾರದ ಮೇಲೆ ನಾವು ಆಯ್ಕೆಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಆಪ್ಷನ್ ಎ ಏನಿದೆ ಅಂತಂದ್ರೆ ಚಿತ್ರ ಎ ಮತ್ತು ಬಿ ಎರಡು ಸರಿಯಾಗಿದೆ ಅನ್ನುವಂತಹ ಆಪ್ಷನ್ ಇದೆ. ಆಪ್ಷನ್ ಬಿ ನಲ್ಲಿ ಚಿತ್ರ ಎ ಸರಿಯಾಗಿದೆ ಅಂತ ಇದೆ. ಆಪ್ಷನ್ ಸಿ ನಲ್ಲಿ ಚಿತ್ರ ಬಿ ಸರಿಯಾಗಿದೆ ಅಂತ ಇದೆ. ಆಪ್ಷನ್ ಡಿ ನಲ್ಲಿ ಯಾವುದು ಅಲ್ಲ ಅಂತ ಇದೆ. ಸೊ ತಾವಿಲ್ಲಿ ನಾವೀಗ ಆಲ್ರೆಡಿ ಅದರ ಚಿತ್ರದ ಬಗ್ಗೆ ಚರ್ಚೆ ಮಾಡಿದಾಗ ನಮಗೆ ಆಪ್ಷನ್ ಸಿ ಚಿತ್ರ ಬಿ ಸರಿಯಾಗಿದೆ ಅನ್ನುವಂಥದ್ದು ತಿಳಿದು ಬಂದಿದೆ. ಸೊ ಇನ್ನ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳು. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇದು. 1 ಮಾರ್ಕ್ಸ್ಗೆ ಕೇಳ್ತಾ ಇರ್ತಾರೆ. ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿ ಎರಡೂ ದಿಕ್ಕುಗಳತ್ತ ನಿರ್ಧರಿಸಬೇಕು, ಆದರೆ ಇದು ಸಂಭವನೀಯವಲ್ಲ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಅನ್ನುವಂಥ ಉತ್ತರ. ಸೊ ಮುಂದಿನ ಪ್ರಶ್ನೆ, ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ತಪ್ಪಿಸಲು ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳ ಎರಡು ನೇರ ಸಂಪರ್ಕಕ್ಕೆ ಬರುವಂತೆ ನೋಡಿಕೊಳ್ಳಬೇಕು. ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು. ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣಗಳನ್ನು ಬಳಸಬೇಕು ಅನ್ನುವಂಥದ್ದು. ಇನ್ನು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಅನ್ನುವಂಥದ್ದು.
ಉತ್ತರವನ್ನ ನೋಡೋಣ. ಸರಬರಾಜಾಗ್ತಕ್ಕಂತಹ ವೋಲ್ಟೇಜ್ ಆಕಸ್ಮಿಕವಾಗಿ ಹೆಚ್ಚಳವಾಗೋದ್ರಿಂದ, ಹಲವು ಉಪಕರಣಗಳನ್ನ ಒಂದೇ ಸಾಕೆಟ್ಗೆ ಜೋಡಿಸುವುದರಿಂದ, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳೆರಡು ನೇರ ಸಂಪರ್ಕಕ್ಕೆ ಬಂದಾಗ, ಸೊ ಎಲ್ಲಾ ಕಾರಣಗಳಿಂದಾಗಿ ಏನಾಗತ್ತೆ ಅಂತಂದ್ರೆ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲಿಕ್ಕೆ ಕಾರಣ ಆಗತ್ತೆ. ಸೊ ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನೇನು ಸೂಚಿಸುತ್ತದೆ ಅಂತಕ್ಕಂಥದ್ದು. ಇದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೇವೆ ಇದನ್ನ. ಮುಂದಿನ ಪ್ರಶ್ನೆ 2 ಅಂಕಗಳ ಪ್ರಶ್ನೆ. ಚಿತ್ರ ನೋಡ್ರಿ, 10ನೇ ಪ್ರಶ್ನೆ ಇದೆ. ಚಿತ್ರವನ್ನು ಗಮನಿಸಿ. ವಿದ್ಯುತ್ ಪ್ರವಾಹವಿರುವ ತಂತಿ ABಯ ಮೇಲೆ ವರ್ತಿಸುವ ಬಲದ ದಿಕ್ಕನ್ನು ತಿಳಿಸಿ. ಬಲದ ದಿಕ್ಕನ್ನು ತಿಳಿಯಲು ನಿಮಗೆ ನೆರವಾಗುವ ನಿಯಮವನ್ನ ಹೆಸರಿಸಿ ಅನ್ನುವಂಥದ್ದು. ಇಲ್ಲಿ ವಿದ್ಯುತ್ ಪ್ರವಾಹವಿರುವ ತಂತಿ ABಯ ಮೇಲೆ ನೋಡ್ರಿ, AB ಅಂತಕ್ಕಂಥದ್ದೊಂದು ಅಲ್ಯೂಮಿನಿಯಂನ ಪಟ್ಟಿ ಇದೆ ಅಥವಾ ತಂತಿ ಅಂತಲೂ ಹೇಳ್ಬೋದು ನಾವು. ಸೊ ಇದರಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ತಾವು ಗಮನಿಸಿದಾಗ ವಿದ್ಯುತ್ ಪ್ರವಾಹದ ದಿಕ್ಕು B ನಿಂದ A ಕಡೆಗೆ, ಅಂದ್ರೆ ಆ ಪುಟದ ಒಳಗಡೆಯಿಂದ ಪುಟದ ಹೊರಗಡೆ ಏನಾಗ್ತಾ ಇದೆ, ವಿದ್ಯುತ್ ಪ್ರವಾಹ ಹರಿತಾ ಇದೆ. ಸೊ ಇಲ್ಲಿ ನಾವು ಅಪ್ಲೈ ಮಾಡಬೇಕಾದಂತಹ ನಿಯಮ ಯಾವ್ದಂತಂದ್ರೆ ಫ್ಲೆಮಿಂಗನ ಎಡಗೈ ನಿಯಮ. ಸೊ ಇಲ್ಲಿ ಕಾಂತಕ್ಷೇತ್ರದ ದಿಕ್ಕನ್ನ ನಾವು ಗಮನಿಸಿದಾಗ ಇದು ಎನ್ ದಿಂದ ಎಸ್, ಅಂದ್ರೆ ತಾವು ಇಲ್ಲಿ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ಚಿತ್ರದಲ್ಲಿ ಎನ್ ದಿಂದ ಎಸ್ ಅಂತಂದ್ರೆ ಕಾಂತಕ್ಷೇತ್ರದ ದಿಕ್ಕು ಕೆಳಗಡೆಯಿಂದ ಮೇಲ್ಗಡೆ ಚಲಿಸ್ತಾ ಇದೆ ಅಂತ, ಹೌದಾ? ಆಮೇಲೆ ವಿದ್ಯುತ್ ಪ್ರವಾಹದ ದಿಕ್ಕು ಏನಿದೆ, ಇದು ಪುಟದ ಒಳಗಡೆಯಿಂದ ಪುಟದ ಹೊರಗಡೆ ಇದೆ. ಸೊ ಈ ಒಂದು ಅಂಶವನ್ನ ಗಮನದಲ್ಲಿಟ್ಟುಕೊಂಡು ಬಲದ ದಿಕ್ಕು ಯಾವುದು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇಲ್ಲಿ ಬಲದ ದಿಕ್ಕು ಏನಂತಂದ್ರೆ ಎಡಗಡೆ ಇರುತ್ತದೆ ಅಂತಕ್ಕಂಥ ಉತ್ತರವನ್ನ ಇಲ್ಲಿ ನಾವು ನೋಡಬಹುದು. ಸೊ ಎಡಗಡೆ ಅಂತಂದ್ರೆ ಏನಂತಂದ್ರೆ ಇದು ಏನು ಲಾಳಕಾಂತ ಇದೆ, ಆ ಲಾಳಕಾಂತದ ಒಳಗಡೆ ಈ ಅಲ್ಯೂಮಿನಿಯಂ ಪಟ್ಟಿ ಚಲಿಸುತ್ತದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದು. ಸೊ ಇಲ್ಲಿ <clears throat> ಲಾಳಕಾಂತದ ಉತ್ತರ ಧ್ರುವ ಕೆಳಗಡೆ ಇದೆ, ಉತ್ತರ ಧ್ರುವ ಮೇಲೆ ಇದೆ. ಅಂದ್ರೆ ಕಾಂತಕ್ಷೇತ್ರದ ದಿಕ್ಕು ಏನಿದೆ ಅಂತಂದ್ರೆ ಕೆಳಗಡೆಯಿಂದ ಮೇಲ್ಗಡೆ ಇರುತ್ತೆ. ಆಮೇಲೆ ವಿದ್ಯುತ್ ಪ್ರವಾಹದ ದಿಕ್ಕು ಪುಟದ ಒಳಗಡೆಯಿಂದ ಪುಟದ ಹೊರಗಡೆ ಇರುತ್ತೆ. ಇದನ್ನ ಗಮನದಲ್ಲಿಟ್ಟುಕೊಂಡು ನಾವು ಫ್ಲೆಮಿಂಗನ ಎಡಗೈ ನಿಯಮವನ್ನ ಅದಕ್ಕೆ ಅಪ್ಲೈ ಮಾಡಿದಾಗ ಹೆಬ್ಬೆರಳು ಏನಾಗುತ್ತೆ ಅಂತಂದ್ರೆ ಎಡಗಡೆ, ಅಂದ್ರೆ ಕಾಂತದ ಒಳಭಾಗದಲ್ಲಿ ಚಲಿಸೋದ್ರಿಂದ ಇಲ್ಲಿ ಉತ್ತರವನ್ನು ನೀಡಲಾಗಿದೆ, ಎಡಗಡೆ ಇರುತ್ತದೆ, ಅಥವಾ ಕಾಂತದ ಕಡೆಗೆ ಅಂತ ಕಾಂತದ ಒಳಭಾಗ ಕಡೆಗೆ ಅದು ಚಲಿಸುತ್ತದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದು. ಇದನ್ನ ಹೇಳಲಿಕ್ಕೆ ಸಹಾಯ ಮಾಡ್ತಕ್ಕಂತಹ ನಿಯಮ ಅಂತಂದ್ರೆ ಫ್ಲೆಮಿಂಗನ ಎಡಗೈ ನಿಯಮ. ಇನ್ನು ಮುಂದಿನ ಪ್ರಶ್ನೆ, ಒಂದು ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿಯ ಚಿತ್ರವನ್ನ ಬರೆಯಿರಿ ಅನ್ನುವಂಥದ್ದು. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ಮಕ್ಕಳು ಇದನ್ನ ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಒಂದು ಪ್ರಶ್ನೆ ಇದೆ. ಭೂ ಸಂಪರ್ಕ ತಂತಿಯ ಕಾರ್ಯಗಳೇನು? ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸುವುದು ಅಗತ್ಯವಾಗಿದೆ, ಏಕೆ? ವಿವರಿಸಿ ಅಂತಕ್ಕಂಥ ಪ್ರಶ್ನೆ. ಸೊ ಉತ್ತರಗಳನ್ನ ನೋಡೋಣ. ಉತ್ತರವನ್ನ ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಭೂ ಸಂಪರ್ಕ ತಂತಿಯನ್ನು ಬಳಸಲಾಗುತ್ತದೆ. ಇದು ಅತಿ ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡುತ್ತದೆ. ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನ ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸುತ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ ಅಂತಕ್ಕಂಥದ್ದು. ಇನ್ನು 4 ಅಂಕಗಳ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿಯನ್ನು ಉಪಯೋಗಿಸಿ ನೀವು ಹೇಗೆ ಗುರುತಿಸುವಿರಿ, ವಿವರಿಸಿ ಅಂತಕ್ಕಂಥದ್ದು. ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ಬರೆಯಿರಿ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಚಟುವಟಿಕೆ ಆಧಾರಿತ ಪ್ರಶ್ನೆ ಇದಾಗಿದೆ. ಸೊ ಇಲ್ಲಿ ಒಂದು ಚಿಕ್ಕ ದಿಕ್ಸೂಚಿ ಮತ್ತು ದಂಡಕಾಂತವನ್ನು ತೆಗೆದುಕೊಳ್ಬೇಕು. ಡ್ರಾಯಿಂಗ್ ಹಾಳೆಯ ಮೇಲೆ ಅದನ್ನು ಬಂಧಿಸಿ ಬಿಳಿಯ ಹಾಳೆಯ ಮೇಲೆ ದಂಡಕಾಂತವನ್ನು ಇರಿಸಿ ದಂಡಕಾಂತದ ಸುತ್ತಲಿನ ಸೀಮಾರೇಖೆಯನ್ನ ಗುರುತು ಮಾಡಿಕೊಳ್ಬೇಕು. ನಂತರ ಏನ್ ಮಾಡ್ಬೇಕಂತಂದ್ರೆ ದಂಡಕಾಂತದ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನ ಇಡಬೇಕು. ದಿಕ್ಸೂಚಿಯ ಎರಡೂ ತುದಿಗಳ ಸ್ಥಾನವನ್ನ ಗುರುತು ಮಾಡ್ಕೊಳ್ಬೇಕು. ಅದರಲ್ಲಿಯೂ ಈ ಸೂಚಿಕಾಂತದ ಉತ್ತರ ಧ್ರುವ ಏನಿದೆ ಅದು ಯಾವ ಕಡೆ ಮುಖ ಮಾಡಿದೆ ಅನ್ನುವಂಥದ್ದನ್ನ ಮೊದಲು ಗುರುತಿಸ್ಕೊಳ್ಬೇಕು. ದಿಕ್ಸೂಚಿಯ ಉತ್ತರ ಧ್ರುವವು ಮೊದಲು ಆಕ್ರಮಿಸಿದ್ದ ಸ್ಥಾನವನ್ನ ದಕ್ಷಿಣ ಧ್ರುವವು ಆಕ್ರಮಿಸುವಂತೆ ದಿಕ್ಸೂಚಿಯನ್ನ ಚಲಿಸಬೇಕು. ಇದೇ ರೀತಿ ದಿಕ್ಸೂಚಿಯನ್ನ ದಂಡಕಾಂತ ದಕ್ಷಿಣ ಧ್ರುವ ತಲುಪುವವರೆಗೂ ಮುಂದುವರಿಸ್ತಾ ಹೋಗ್ಬೇಕು, ಗುರುತು ಮಾಡ್ತಾ ಹೋಗ್ಬೇಕು. ನಯವಾದ ಒಂದು ವಕ್ರರೇಖೆಯಿಂದ ಅವುಗಳನ್ನೆಲ್ಲ ಬಿಂದುಗಳನ್ನ ಸೇರಿಸ್ತಾ ಹೋದ್ರೆ ಕಾಂತೀಯ ಬಲರೇಖೆಗಳನ್ನ ನಾವು ನೋಡಬಹುದು. ಮೇಲಿನ ವಿಧಾನವನ್ನ ಪುನರಾವರ್ತಿಸಿ ನಾವು ಸಾಕಷ್ಟು ಸಂಖ್ಯೆಯ ಬಲರೇಖೆಗಳನ್ನ ಏನ್ ಮಾಡಬಹುದು, ಎಳೆಯಬಹುದು ಅಂತ. ಇನ್ನ ಕಾಂತೀಯ ಬಲರೇಖೆಗಳ ಲಕ್ಷಣಗಳು ಯಾವುವು ಅಂತಂದ್ರೆ, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ ಮತ್ತು ಕಾಂತ ಧ್ರುವಗಳಲ್ಲಿ ಬಲರೇಖೆಗಳ ದಟ್ಟವಾಗಿರುತ್ತವೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ಮಾದರಿ LB ಆಧಾರಿತ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳೊಂದಿಗೆ ನೋಡಿದ್ವಿ. ಸೊ ಇದೇ ರೀತಿಯ LB ಆಧಾರಿತ ಪ್ರಶ್ನೆ ಪತ್ರಿಕೆಗಳನ್ನ ಮಾದರಿ ಉತ್ತರಗಳೊಂದಿಗೆ ಆಲ್ರೆಡಿ ನಾವು ಬೇರೆ ಬೇರೆ ಪಾಠದ್ದು ಇದೇ ಒಂದು ಚಾನಲ್ ನಾನು ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಇನ್ನೂವರೆಗೆ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯ ವಿಡಿಯೋಗಳಿಗಾಗಿ ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.